ಮಾನವೀಯತೆಯನ್ನ ಮರ್ತಿದ್ದಾರೆ ನೋಡಿ ದುರುಳರು. ಹಸುವಿನ ಒಂದು ಕೆಚ್ಚಲನ್ನ ಕತ್ತರಿಸಿದ್ದಾರೆ ದುಷ್ಕರ್ಮಿಗಳು. ಬಾಗಲಕೋಟೆಯ ಕುಳಗೇರಿ ಕ್ರಾಸ್ ಬಳಿ ಈ ರಕ್ಕಸರ ವಿಕೃತಿಯನ್ನ ಮೆರಲಾಗಿದೆ. ನೋಡಿ, ಪದೇ ಪದೇ ರೀತಿಯಾದಂತಹ ಘಟನೆ ಮರುಕಳಿಸ್ತಾ ಇದ್ದಾವೆ ರಾಜ್ಯದಲ್ಲಿ. ಹಿಂದೆ ಇದೇ ರೀತಿಯಾದಂತಹ ಘಟನೆ ಚಾಮರಾಜ ಪೇಟೆಯಲ್ಲಿ ಆಗಿತ್ತು. ಮತ್ತೆ ಇದೇ ರೀತಿಯಾದಂತಹ ಘಟನೆ ಈಗ ಬಾಗಲಕೋಟೆಯ ಕುಳಗೇರಿ ಕ್ರಾಸ್ ಬಳಿ ನಡೆದಿರುವಂತದ್ದು. ಯಾಕೆ ಈ ರೀತಿಯಾಗಿ ಮಾಡ್ತಾರೆ ಮನುಷ್ಯರು, ರಾಕ್ಷಸರು? ಕೊಟ್ಟಿಗೆಯಲ್ಲಿದ್ದಂತಹ ಕಟ್ಟಿದ್ದಂತಹ ಗರ್ಭಾವಸ್ಥೆಯಲ್ಲಿರುವಂತಹ ಹಸು ಪಾಪ ಭರಮಪ್ಪ ಕುರಿಯವರ ಹಸುವಿನ ಮೇಲೆ ಪಾಪಿಗಳ ಈ ರೀತಿಯಾದಂತಹ ಅಟ್ಟಹಾಸವನ್ನ ಮೆರೆದಿದ್ದಾರೆ. ರಕ್ತಸ್ರಾವದಿಂದ ಬಳಲ್ತಾ ಇದ್ದಂತಹ ಹಸುವಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಕುಳಗೇರಿ ಕ್ರಾಸ್ನಲ್ಲಿ ನಡೆದಿರುವಂತಹ ಘಟನೆ. ನೋಡಿ, ಯಾಕೆ ಈ ರೀತಿಯಾಗಿ ಪದೇ ಪದೇ ಮಾಡ್ತಾರೆ ಈ ರಾಕ್ಷಸರು? ಮಾನ ಮರ್ಯಾದೆ ಏನಾದ್ರೂ ಇದೇನಾ ಇವ್ರಿಗೆ? ಆ ಮೂಕ ಪ್ರಾಣಿಗಳನ್ನು ಕೂಡ ಬಿಡೋದಿಲ್ಲ. ರಕ್ತಸ್ರಾವದಿಂದ ಬಳಲ್ತಾ ಇದ್ದಂತಹ ಹಸುವಿಗೆ ಆ ಸ್ಥಳೀಯರು ನೋಡಿ ಆಸ್ಪತ್ರೆಗೂ ಕೂಡ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಕುಳಗೇರಿ ಕ್ರಾಸ್ನಲ್ಲಿ ನಡೆದಿರುವಂತಹ ಘಟನೆ ಇದು. ವಿಕೃತಿಯನ್ನ ಮೆರೆದಿದ್ದಾರೆ ಪಾಪಿಗಳ ವಿರುದ್ಧ ಕಠಿಣ ಕ್ರಮ ಆಗ್ಲೇಬೇಕು ಅಂತ ಹೇಳಿ ಅಲ್ಲಿರುವಂತಹ ಸ್ಥಳೀಯರು ಆಗ್ರಹಿಸಿದ್ದಾರೆ. ನೋಡಿ, ಹಿಂದೆ ಯಾವ ರೀತಿ ಬೆಂಗಳೂರಿನಲ್ಲೂ ಕೂಡ ನಡೆದಿತ್ತು, ಚಾಮರಾಜಪೇಟೆಯಲ್ಲಿ. ಬೆಂಗಳೂರಿನಂತಹ ನಗರದಲ್ಲಿ ಮೂಕ ಪ್ರಾಣಿಗಳ ಮೇಲೆ ಯಾವ ರೀತಿ ಅಟ್ಟಹಾಸ ಮೆರೀತಾರೆ, ಅದೇ ರೀತಿಯಾಗಿ ಈಗ ಬಾಗಲಕೋಟೆ ಕುಳಗೇರಿ ಕ್ರಾಸ್ನಲ್ಲಿ ಇದೇ ರೀತಿಯಾದಂತಹ ಘಟನೆ ಕೂಡ ಆಗಿದೆ. ಒಂದೊಂದಾಗಿ ಹೊರಗಡೆ ಬರ್ತಿದಾವೆ ಇವಾಗ. ಇದೀಗ ರಸ್ತೆಯಲ್ಲಿ ಮಲಗಿದ್ದಂತಹ ಹಸುಗಳ ಮೇಲೆ ಇದೇ ರೀತಿಯಾದಂತಹ ವಿಕೃತಿಯನ್ನ ಮೆರೆದಿದ್ದಾರೆ. ನಗರದ ಚಾಮರಾಜಪೇಟೆಯ ವಿನಾಯಕ ನಗರದಲ್ಲಿ ಬೈಕ್ನಲ್ಲಿ ಬಂದಂತಹ ಕಿಡಿಗೇಡಿಗಳು ರಸ್ತೆಯಲ್ಲಿ ಮಲಗಿದಂತಹ ಮೂರು ಹಸುಗಳ ಕೆಚ್ಚಲನ್ನ ಕೊಯ್ದು ಯಾವ ರೀತಿ ವಿಕೃತಿ ಮೆರೆದಿದ್ರು, ಅದು ರಾಜ್ಯಾದ್ಯಂತ ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಕೂಡ ತೀವ್ರ ಆಕ್ರೋಶವನ್ನ ಹೊರಹಾಕಿದ್ರು. ಈ ರೀತಿಯಾಗಿ ಮೂಕ ಪ್ರಾಣಿಗಳ ಮೇಲೆ ವಿಕೃತಿ ಮೆರೆಯುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಶನಿವಾರ ತಡರಾತ್ರಿ ಎಂದಿನಂತೆ ರಸ್ತೆಯ ಬಳಿ ಮೂರು ಹಸುಗಳು ಮಲಗಿದ್ವು. ಇದೇ ಸಂದರ್ಭದಲ್ಲಿ ಕಿಡಿಗೇಡಿಗಳು ಬರ್ತಾರೆ, ಚಾಕುವಿನಿಂದ ಹಸುವಿನ ಕೆಚ್ಚಲನ್ನ ಕೊಯ್ದು ಎಸ್ಕೇಪ್ ಆಗಿದ್ದಾರೆ. ಯಾರು ಆ ಪಾಪಿಗಳು, ಆ ದುರುಳರು, ಅವರನ್ನ ಒದ್ದೊಳಗೆ ಹಾಕ್ಬೇಕು ಫಸ್ಟ್. ಹಸುವಿನ ನರಳಾಟ ನೋಡಿ ಸ್ಥಳಕ್ಕೆ ಬಂದಂತಹ ಸ್ಥಳೀಯರು ಆಸ್ಪತ್ರೆಗೆ ಸಾಗಿಸಿ ಹಸುಗಳಿಗೆ ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ. ಸದ್ಯ ಈ ಘಟನೆಗೆ ಸಂಬಂಧಪಟ್ಟಂತೆ ಕಿಡಿಗೇಡಿಗಳನ್ನ ಬಂಧಿಸಿ ಕ್ರೂರ ಶಿಕ್ಷೆಯನ್ನ ಕೊಡಬೇಕು. ಯಾವ ರೀತಿ ಆ ಮೂಕ ಪ್ರಾಣಿಗಳು ನರಳಾಡ್ತಿದ್ದಾವಲ್ವಾ, ಅದೇ ರೀತಿಯಾಗಿ ಆ ಪಾಪಿಗಳು ಕೂಡ ನರಳಾಡ್ಬೇಕು ಅಂತ ಹೇಳಿ ಅಲ್ಲಿರುವಂತಹ ಸ್ಥಳೀಯರು ಕೂಡ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ.
ಏನಿಲ್ಲಪ್ಪ, ಮತ್ತೆ ಆಗೈತ್ ನೋಡು, ಮುಗ್ದಾನ ಹಿಡಿದ್ರ.
ಈಗ ಮುಗ್ದ. ಇಲ್ಲ, ಆಗಿಲ್ಲ. ಅಯ್ಯೋ,
ಇನ್ನೇನು ಮಾಡುವ ಮೈ
ಬಟ್ ಕಂಪ್ಲೇಂಟ್ ಮಾಡಿದ್ರಿ?
ಮುಂಜಾನೆ ಪೊಲೀಸರು ಇಲ್ಲೇ ಬಂದು ಬರ್ಕೊಂಡ್ ಹೋಗ್ಯಾರ. 10 ಗಂಟೆಗೆ ಎಷ್ಟ್ ಹೇಳಿ ನಾನು, ಸುತ್ತಾಗ ತಗಡ್ಬೇಡಿ, ನಾವ ಕದ ತೆಗೆದು ನಾವ ಕದ ಹಾಕುವಂಗ್ ಮಾಡ ಅಂತ ಹೇಳಿ ಎಲ್ಲ ಹೇಳಿ ನಿಮ್ಗೆ.
ಪೊಲೀಸರೇ ಅದ. ಯಾರು ರಾತ್ರಿ ರಾತ್ರಿ.
ಹಲೋ.
ಹುಳ ಬಿದ್ದು ಹೋಗ್ತಾರ.
ಹೋಗ್ತಾ ಇಲ್ಲ.
ಹುಷಾರ್ ಮಾಡ್ಲಿ ನಾ.
ಏನ್ ಹಾಕೋ ಏನಿಲ್ಲ, ಯಾವ ಏನ್ ಮಾಡ್ಬೇಕು ಅನ್ನೋದ ಇದು ಇಲ್ಲ.
ಅಂತ ಇಂಜೆಕ್ಷನ್ ಮಾಡಂತ ಹೇಳಿ ಫೋನ್ ಹಚ್ಚಿದ್ರು.
ಮಾಡ್ಸಿದ್ ಚಲೋ ಆತ್.
ಇಲ್ಲಿ ಮಾಡಿದ್ರೇನ ಇಲ್ಲ ಇಂಜೆಕ್ಷನ್?
ಮಾಡ್ಯಾರಿ.
ಮೊದಲು ಇಲ್ಲ ಅಂದ್ರನ?
ಹ್ಞೂ ರೀ, ಮೊದಲು ಮಾಡೋದಪ್ಪ ಅವರು ಸಾಹೇಬ್ರೆಲ್ಲ ಮಾಡ್ತೀವಿ ಅಂತಂದ್ರೆ ಕಾನೂನು ಗೊತ್ತಿಲ್ಲ, ಕಾನೂನು ಕಂಪ್ಲೇಂಟ್ ಆಗಿದ್ದು ಹಿಡಿಯಾಕ ಕೊಡೋದು.
ಮೊದಲು ಇಂಜೆಕ್ಷನ್ ಮಾಡ್ಬೇಕು, ಆಮ್ಯಾಗ ಎಲ್ಲ.
ಈ ಸಾವು ಸತ್ತಿದ್ ನಾವ್ ಮಾಡ್ತೀವಿ ಏನಾದ್ರು. ಹೌದಲ್ಪ.
ಮೊದಲ.